ಸ್ನೇಹಿತರೆ, BJP ಪ್ರಚಾರದಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ ಯಾಕೆ? ತಿಂಗಳಿಗೊಮ್ಮೆ BJPಯ ಸ್ಟ್ರಾಟಜಿ ಬದಲಾಗ್ತಿರೋದ್ರ ಹಿಂದಿನ ಮರ್ಮ ಏನು? ಲೋಕಸಭಾ ಚುನಾವಣೆಯ ಅರ್ಧಕ್ಕೆ ಬಂದರು BJP ಒಂದು ಸಿಂಗಲ್ ಎಲೆಕ್ಷನ್ Narrative ಹಿಡ್ಕೊಂಡು ಯಾಕೆ ಹೋಗ್ತಿಲ್ಲ ಅಥವಾ ಆ ರೀತಿ ಯಾಕೆ ಸೆಟ್ ಮಾಡೋಕ್ಕಾಗ್ತಾ ಇಲ್ಲ? ಇದು ಪ್ರತಿಪಕ್ಷಗಳಿಗೆ ಲಾಭ ಆಗುತ್ತಾ? ಡೆವಲಪ್ಡ್ ಕಂಟ್ರಿ ಅಟ್ 2047 ಅಂದರೆ 2047ಕ್ಕೆ ವಿಕಸಿತ ಭಾರತ, ಅಬ್ಕಿ ಬಾರ್ 400 ಪಾರ್ ಅಥವಾ ಈ ಸಲ 400 ದಾಟ್ತೀವಿ, ಈ ಥೀಮ್ಗಳನ್ನೆಲ್ಲ ಜಾಸ್ತಿ ಹೇಳ್ತಾ ಇದ್ದ PM Modi ಎರಡನೇ ಹಂತ ಬರುವಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಕ್ಯಾಂಪೇನನ್ನು ಶಿಫ್ಟ್ ಮಾಡಿದ್ಯಾಕೆ ಧಾರ್ಮಿಕ ವಿಚಾರಗಳ ಕಡೆಗೆ? ಪದೇ ಪದೇ ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಉಲ್ಲೇಖ ಮಾಡಿ ಕಾಂಗ್ರೆಸ್ಸನ್ನು ಕಟ್ಟುಹಾಕೋಕೆ ಪ್ರಯತ್ನ ಪಡ್ತಿರೋದು ಯಾಕೆ? ಇದು BJPಗೆ ಮುಳುವಾಗುತ್ತಾ ಅಥವಾ BJPಯ ಲೆಕ್ಕಾಚಾರ ಏನು? BJP ಒಂದು ಸಿಂಗಲ್ Narrative, ಲಾಸ್ಟ್ ಎರಡು ಎಲೆಕ್ಷನ್ ಥರ ಈ ಸಲ ಒಂದು ಸಿಂಗಲ್ Narrative ಇಲ್ಲದೆ ಎಲೆಕ್ಷನನ್ನು ನಡೆಸ್ತಾ ಇರೋದು ಮೈತ್ರಿಕೂಟಕ್ಕೆ ಲಾಭ ಆಗುತ್ತಾ ಅಥವಾ ಪ್ರತಿ ಹಂತಕ್ಕೂ ಬೇರೆ ಬೇರೆ ಥೀಮನ್ನು ಚೇಂಜ್ ಮಾಡ್ತಾ ಹೋಗೋದೇ ಈ ಸಲ BJPಯ ಸ್ಟ್ರಾಟಜಿನ? ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, 2012ರ ನಂತರ ಭಾರತದ ರಾಜಕಾರಣವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರೋರಿಗೆ BJP ಅಂದರೆ ಅದೊಂದು ಪಕ್ಷ ಅಲ್ಲ, ದಿನದ 24 ಗಂಟೆ ವರ್ಷದ 365 ದಿನ ನಿರಂತರವಾಗಿ ಚುನಾವಣಾ ಸ್ಟ್ರಾಟಜಿಗಳನ್ನು ಹೆಣೆಯೋ ಎಲೆಕ್ಷನ್ ಮಷಿನರಿ ಅನ್ನೋ ಭಾವನೆ ಇದೆ. ವೋಟರ್ ಲಿಸ್ಟ್ನ ಪ್ರತಿ ಹಾಳೆಯಲ್ಲಿರೋ ಮತದಾರರು ತಪ್ಪದೇ BJPಗೆ ವೋಟ್ ಹಾಕುವಂತೆ ಮಾಡೋ ಪನ್ನಾ ಪ್ರಮುಖ ಹೆಜ್ಜೆ ಇರ್ಬೋದು. ಪಂಚಾಯಿತಿ ಎಲೆಕ್ಷನ್ ಇರಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಇರಲಿ, 2 ವರ್ಷ ಅಡ್ವಾನ್ಸ್ ಆಗಿ ಕೆಲಸ ಶುರು ಮಾಡೋ ಮುಂದಾಲೋಚನೆ ಇರಬಹುದು. CM ಇರಲಿ, ಸೆಂಟ್ರಲ್ ಮಿನಿಸ್ಟರ್ ಇರಲಿ, ಎಷ್ಟೇ ಪ್ರಭಾವ ಇದ್ರೂ ದಿಢೀರಂತ ಚೇಂಜ್ ಮಾಡಿ ಹೊಸ ಮುಖಗಳನ್ನು ಪರಿಚಯಿಸೋ ಅನ್ಪ್ರಿಡಿಕ್ಟಬಿಲಿಟಿ ಇರ್ಬೋದು. ಸಾಮ ದಾಮ ದಂಡ ಭೇದ ಅಥವಾ ಸಾಮ ದಾನ ದಂಡ ಭೇದ, ಈ ರೀತಿ ಎಲ್ಲ ರೀತಿಯಲ್ಲೂ BJP ಸದಾ ಚುನಾವಣೆ ಮೇಲೆ ಒಂದು ಕಣ್ಣಿಟ್ಟಿರುತ್ತೆ. ಪ್ರತಿಪಕ್ಷಗಳಿಗಿಂತ ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರೋಕೆ ಪ್ರಯತ್ನ ಪಡುತ್ತೆ. ಹೀಗಾಗಿನೇ BJP 28ರಲ್ಲಿ 17 ರಾಜ್ಯಗಳಲ್ಲಿ ಅಧಿಕಾರದಲ್ಲಿದೆ. ಸಂಸತ್ನಲ್ಲಿ 400ಕ್ಕೂ ಅಧಿಕ ಸಂಸದರನ್ನ ಹೊಂದಿದೆ. ಅಸೆಂಬ್ಲಿಗಳಲ್ಲಿ 1400ಕ್ಕೂ ಅಧಿಕ ಶಾಸಕರನ್ನ ಹೊಂದಿದೆ. ಚುನಾವಣೆಯ Narrative ಸೆಟ್ ಮಾಡೋ ವಿಚಾರದಲ್ಲೂ ಯಾವಾಗಲೂ ಫ್ರಂಟ್ ರನ್ನರ್ ಆಗಿರುತ್ತೆ. 2014ರಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಯಿತು, BJP ಸರ್ಕಾರ ಬರ್ತಾ ಇದೆ. ಅಚ್ಚೇ ದಿನ್ ಆನೆ ವಾಲೆ ಹೇ ಅಂದರೆ ಒಳ್ಳೆ ದಿನಗಳು ಬರುತ್ತವೆ ಅಂತ ಅವರು ಅಜೆಂಡಾ ಸೆಟ್ ಮಾಡಿದರು. 56 ಇಂಚಿನ ಎದೆ, 56 ಇಂಚ್ ಕಿ ಛಾತಿ ಅಂತ ಹೇಳಿ, ಅಂದರೆ ಗಟ್ಟಿ ನಿರ್ಧಾರ ತಗೊಳ್ಳೋರು ನಾವು ಅಂತ ಮೋದಿ ಹೇಳಿದರು. ಅದಾದಮೇಲೆ 2019ರಲ್ಲಿ ಪಾಕಿಸ್ತಾನದ ಉಗ್ರ ದಾಳಿಗಳಿಗೆ ಪ್ರತಿಯಾಗಿ ನೋಡಿ ಎಂಥ ಪೆಟ್ಟು ವಾಪಸ್ ಕೊಟ್ವಿ. ಪುಲ್ವಾಮಾ ದಾಳಿಗೆ ಪ್ರತಿಯಾಗಿ ನಾವು ಏರ್ ಸ್ಟ್ರೈಕ್ ಮಾಡಿದ್ವಿ.
ಸರ್ಜಿಕಲ್ ಸ್ಟ್ರೈಕ್ಗಳನ್ನು ಮಾಡಿದ್ವಿ ಉರಿ ದಾಳಿಗೆ ಪ್ರತಿಯಾಗಿ, ಹೆಂಗೆ ಗುಸ್ಕೆ ಮಾರಂಗೆ ನಾವು, ಅಂದರೆ ನುಗ್ಗಿ ಹೊಡೆಯೋರು ನಾವು, ಹಾಗೆ ಸುಮ್ಮನಿರೋದಿಲ್ಲ ಅನ್ನೋ ಸ್ಲೋಗನನ್ನು ಅವರು ಮುಂದಿಟ್ಟರು. ನ್ಯಾಷನಲ್ ಸೆಕ್ಯೂರಿಟಿಯ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು BJP ನೋಡಿ ನಾವು ಸ್ಟ್ರಾಂಗ್ ಆಗಿ ಇದನ್ನು ಫೈಟ್ ಮಾಡ್ತೀವಿ ಅಂತ ಹೇಳಿ ಎಲೆಕ್ಷನ್ ನಡೆಸ್ತು. ಪ್ರತಿಪಕ್ಷಗಳಿಗೆ ಒಂದು ರೀತಿ ಏನು ಹೇಳಬೇಕು ಅಂತ ಗೊತ್ತಾಗದಿರೋ ಥರ ಮಾಡಿತ್ತು ಆ ಎರಡು ಎಲೆಕ್ಷನ್ಗಳಲ್ಲಿ BJP. ಆದರೆ 2024ರ ಚುನಾವಣೆ ಫುಲ್ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಈ ಕ್ಷಣದವರೆಗೂ ಕೂಡ. ಯಾಕಂದರೆ BJP ಚುನಾವಣೆ ಆರಂಭ ಮಾಡಿದ ರೀತಿನೇ ಬೇರೆ, ಆದರೆ ಇದ್ದಕ್ಕಿದ್ದ ಹಾಗೆ ಮಧ್ಯದಲ್ಲಿ ಆಯ್ದುಕೊಂಡಿರೋ ಥೀಮೇ ಬೇರೆ. ಇದು ಬಹಳ ಡಿಬೇಟ್ ಆಗ್ತಿದೆ ಪೊಲಿಟಿಕಲ್ ಸರ್ಕಲ್ಸಲ್ಲಿ. ಯಾಕಂದರೆ ಮತದಾನದ ಎರಡು ಹಂತ ಮುಗಿದು ಮೂರನೇ ಹಂತದ ಪ್ರಚಾರ ನಡೀತಾ ಇದೆ. ಆಲ್ಮೋಸ್ಟ್ ಚುನಾವಣೆಯ ಮಧ್ಯ ಭಾಗಕ್ಕೆ ಬರ್ತಾ ಇದ್ದೀವಿ. ಹೀಗಿದ್ರೂ ಕೂಡ ಭಾರತೀಯ ಜನತಾ ಪಕ್ಷ ಈ ಚುನಾವಣೆಗೆ ಒಂದು ಓವರ್ ಆರ್ಕಿಂಗ್ Narrative ಅನ್ನ ಸೆಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಥವಾ ಮಾಡಿಲ್ಲ. BJP ಕ್ಯಾಂಪೇನ್ನಲ್ಲಿ ಕನ್ಸಿಸ್ಟೆಂಟ್ Theme ಕಾಣಿಸ್ತಾ ಇಲ್ಲ, ಒಂದು Narrative ಈ ಎಲೆಕ್ಷನ್ಗೆ ಕಾಣಿಸ್ತಾ ಇಲ್ಲ. ಫಸ್ಟ್ ಫೇಸ್ನಿಂದ ಸೆವೆಂತ್ ಫೇಸ್ವರೆಗೂ ಎಳೆದುಕೊಂಡು ಹೋಗಬಹುದಾದ, ಇಡೀ ಚುನಾವಣೆಯಲ್ಲಿ ಎಲ್ಲ ಹಂತಗಳಲ್ಲೂ ಇದನ್ನೇ ಹೇಳ್ತೀವಿ ಅನ್ನೋ ರೀತಿಯ ಆ ಒಂದು ಓವರ್ ಆರ್ಕಿಂಗ್ Narrative ಅಥವಾ ದೊಡ್ಡ ಅಜೆಂಡಾ, ಇಡೀ ಚುನಾವಣೆಯನ್ನು ಆವರಿಸೋ ವಿಶಾಲ ಅಜೆಂಡಾ ಅದು ಕಾಣಿಸ್ತಾ ಇಲ್ಲ. ಅದ್ರ ಬಗ್ಗೆ ಅಲ್ಲಲ್ಲಿ ಸಣ್ಣ ಪುಟ್ಟದವ್ರು ಹೇಳ್ತಾ ಇದ್ರು ಕೂಡ ಮಹತ್ವದ ವಿಚಾರದಲ್ಲಿ ಅದು ಬ್ಯಾಕ್ ಸೀಟಿಗೆ ಹೋಗಿದೆ. ಬೇರೆ ವಿಚಾರಗಳು ಫ್ರಂಟ್ ಸೀಟಿಗೆ, ಡ್ರೈವರ್ ಸೀಟಿಗೆ ಬಂದಿವೆ. ಕಳೆದ 7-8 ತಿಂಗಳಿಂದಲೂ ಕೂಡ BJP ಒಂದಲ್ಲ ಒಂದು Narrative ಓಕೆ ಸೆಟ್ ಮಾಡ್ತಿದ್ದಾರೆ ಅಂತ ಹೇಳುವಷ್ಟರಲ್ಲಿ ಅದನ್ನು ಚೇಂಜ್ ಮಾಡ್ತಾ ಇದೆ. ಕಳೆದ ಸೆಪ್ಟೆಂಬರ್ನಲ್ಲಿ G20 host ಮಾಡೋ ಮೂಲಕ ಪರೋಕ್ಷವಾಗಿ BJPಯ 2024ರ ಚುನಾವಣೆಗೆ ತಯಾರಿ ಆರಂಭ ಆಯಿತು. ಒಂದು ರೀತಿ ಅಲ್ಲೂ ಕೂಡ ಜೋರಾಗಿ ಮೋದಿ ಸರ್ಕಾರದ ಪ್ರಚಾರ ನಡೆಯಿತು. ಭಾರತ ವಿಶ್ವಗುರು, ಮೋದಿ ಜಾಗತಿಕ ನಾಯಕ ಅನ್ನೋ ಥೀಮನ್ನು ಅಲ್ಲಿ ಸೆಟ್ ಮಾಡಲಾಯಿತು. ಅಮೆರಿಕ, ಬ್ರಿಟನ್, ಫ್ರಾನ್ಸ್, ಜಪಾನ್ ಸೇರಿದಂತೆ ಜಾಗತಿಕ ವಿಶ್ವ ನಾಯಕರು ಭಾರತದಲ್ಲಿ ಒಂದುಗೂಡಿದ್ರು. PM Modi ಇಲ್ಲಿ ಸಕ್ರಿಯವಾಗಿ ಭಾರತದ ಸಂಸ್ಕೃತಿಯನ್ನ, ಪರಂಪರೆಯನ್ನ ವಿಶ್ವಕ್ಕೆ ಅನಾವರಣ ಮಾಡೋ ರೀತಿಯಲ್ಲಿ ಸ್ಟೇಜನ್ನು ಸೆಟ್ ಮಾಡಲಾಗಿತ್ತು. ಬಹುಶಃ ಇಲ್ಲಿಂದಲೇ ಮೂರನೇ ಅವಧಿಯ ಚುನಾವಣೆಯ ಮೊಮೆಂಟಮ್ ಬಿಲ್ಡ್ ಆಗುತ್ತೆ, ಹಾಗೆ ಟೇಕ್ ಆಫ್ ಮಾಡ್ತಾ ಹೋಗಬೇಕು ಅನ್ನೋದು BJPಯ ಪ್ಲಾನ್ ಇದ್ದಿರಬಹುದು. ಆದರೆ ನಿಜ್ಜರ್, ಪನ್ನೂನ್ ವಿಚಾರಗಳಿಂದ ಉಂಟಾದ ರಾಜತಾಂತ್ರಿಕ ಸಮಸ್ಯೆಗಳು, ನಂತರ ರಿಪಬ್ಲಿಕ್ ಡೇಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಬರದೇ ಇರೋದು ಆ ಮೊಮೆಂಟಮ್ನ ಒಂದು ಚೂರು ಡೌನ್ ಮಾಡಿತು. ಹೀಗಾಗಿ ಜಾಗತಿಕ ವೇದಿಕೆಯಲ್ಲಿ ಭಾರತದ ಉದಯ ಅನ್ನೋ ವಿಚಾರ ಆ ನಂತರದ ದಿನಗಳಲ್ಲಿ BJP ಪ್ರಚಾರದಲ್ಲಿ ಉಲ್ಲೇಖ ಆದರೂ ಕೂಡ ಸ್ವಲ್ಪ ಹಿಂದಿನ ಸೀಟಿಗೆ ಆ ವಿಚಾರಗಳು ಸರಿದ್ವು. ಇನ್ನು ಜನವರಿಯಲ್ಲಿ ರಾಮ ಮಂದಿರ ವಿಚಾರ ಮುನ್ನೆಲೆಗೆ ಬಂತು. ರಾಮ ಮಂದಿರ ಲೋಕಾರ್ಪಣೆಯಾಯಿತು. ಆ ಮೊಮೆಂಟ್ಗೆ BJPಗೆ ದೊಡ್ಡ ಮೊಮೆಂಟಮ್ನ ತಂದು ಕೊಟ್ಟಿತ್ತು. ಹಿಂದೂಗಳ 500 ವರ್ಷಗಳ ಕನಸು ಈಡೇರಿದೆ, ಮೋದಿ ಅವಧಿಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ ಅನ್ನೋ ಸಿಗ್ನಲ್ ಪಾಸ್ ಆಗಿತ್ತು. ಆದರೆ ಬಹುಶಃ ಇದು ಸ್ವಲ್ಪ ಬಾಲ್ ಇನ್ನು ಹತ್ರ ಬರೋಕ್ಕಿಂತ ಮುಂಚೆ BJP bat ಬೀಸ್ದಂಗೆ ಆಯಿತೋ ಗೊತ್ತಿಲ್ಲ. ಯಾಕಂದ್ರೆ ಎಲೆಕ್ಷನ್ ಹತ್ರ ಬರ್ತಿರುವಷ್ಟರಲ್ಲಿ ರಾಮ ಮಂದಿರ ಇನಾಗ್ರೇಷನ್ ಆಯಿತು, ರಾಮ ಮಂದಿರ ನಿಂತ್ಕೊಂಡಿದೆ, ಅಲ್ಲಿ ಭವ್ಯವಾದ ಬಾಲಕ ರಾಮ ಮೂರ್ತಿ ಕೂಡ ಅಲ್ಲಿ ಸೆಟಲ್ ಇನ್ ಆಗಿ ವಿರಾಜಮಾನರಾಗಿದ್ದಾರೆ, ಸೆಟಲ್ ಆಯ್ತಲ್ಲ ಇಶ್ಯೂ ಅನ್ನೋ ರೀತಿ ಫೀಲಿಂಗ್ ಬರೋಕೆ ಶುರುವಾಯಿತು. ಎಲೆಕ್ಷನ್ ಹತ್ರ ಬರುವಷ್ಟರಲ್ಲಿ ಆ ಮೊಮೆಂಟಮ್ ನಿಧಾನಕ್ಕೆ ಡೌನ್ ಆಯಿತು. ಹೀಗಾಗಿ ರಾಮ ಮಂದಿರ ಕೂಡ BJPಗೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಮೊಮೆಂಟಮ್ ಕೊಡುತ್ತಾ ಇಲ್ಲೋ ಅನ್ನೋ ಕನ್ಫ್ಯೂಷನಿಗೆ ಕಾರಣ ಆಯಿತು. ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ ಇಲ್ಲಿ ಈ ಕ್ಷಣದವರೆಗೂ ಕೂಡ ಅದು ಮೊಮೆಂಟಮ್ BJP ಕೊಡ್ತಾ ಇರಬಹುದು. ಆದರೆ ಪ್ಯಾನ್ ಇಂಡಿಯಾ ಮೊಮೆಂಟಮ್ ಏನು ಕ್ರಿಯೇಟ್ ಆಗಿತ್ತು ಜಸ್ಟ್ 2 ತಿಂಗಳ ಹಿಂದೆ, ಅದು ಈಗ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಕಾಣಿಸ್ತಾ ಇಲ್ಲ. ಹೀಗಾಗಿ ರಾಮ ಮಂದಿರ ಕೂಡ BJPಯ ಟಾಪ್ ಲೀಡರ್ಗಳ ಮುಖ್ಯ ಭಾಷಣದ ಮುಖ್ಯ ವಿಚಾರ ಆಗ್ತಾ ಇಲ್ಲ. ಅದು ಕೂಡ 2, 3, 4ನೇ ಸ್ಥಾನಕ್ಕೆ ಈಗ ಕೆಳಗೆ ಬಂದಿದೆ. ಇನ್ನು ಮೊದಲ ಹಂತದ ಚುನಾವಣೆ ಆರಂಭ ಆಗೋ ಒಂದು ತಿಂಗಳ ಮುಂಚೆ ಮೂರನೇ ಅವಧಿಯಲ್ಲಿ ದೊಡ್ಡ ನಿರ್ಧಾರ ತಗೊಳ್ತೀವಿ, 1000 ವರ್ಷಕ್ಕೆ ನೆನಪುಳಿಯುವಂತಹ ದೊಡ್ಡ ಕೆಲಸಕ್ಕೆ ಕೈ ಹಾಕ್ತೀವಿ ಅನ್ನೋ ಥೀಮನ್ನು PM Modi ಖುದ್ದು ಮುಂದಿಟ್ಟರು. ಪಾರ್ಲಿಮೆಂಟ್ನಲ್ಲಿ ಮಾಡಿದ ಕೊನೆ ಸ್ಪೀಚ್ ಇತ್ತಲ್ಲ ಅವ್ರದ್ದು, ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಎರಡರಲ್ಲೂ ಮಾಡಿದ್ರು, ಗಂಟೆಗಳ ಕಾಲ ಮಾತನಾಡಿದ್ರು. ಅದರಲ್ಲಿ ಈ ಥೀಮನ್ನು, ಅಜೆಂಡಾವನ್ನು ಅವರು ಸೆಟ್ ಮಾಡಿದ್ರು. ನಂತರ 2047ಕ್ಕೆ ವಿಕಸಿತ ಭಾರತ ಅನ್ನೋ ಥೀಮನ್ನು BJP present ಮಾಡಿತು. ಅಂದರೆ ಡೆವಲಪ್ಡ್ ಕಂಟ್ರಿ ಮಾಡ್ತೀವಿ ಅಂತ. ಜೊತೆಗೆ ಮೋದಿಯ ಮೂರನೇ ಅವಧಿಯಲ್ಲಿ ಭಾರತವನ್ನು ಮೂರನೇ ಅತಿದೊಡ್ಡ ಆರ್ಥಿಕತೆ ಮಾಡ್ತೀವಿ ಅಂತ ಮೋದಿ ಹೇಳಿದ್ರು. ಅಲ್ಲದೆ ಮೋದಿ ಗೆಲ್ಲೋದು ಶತಸಿದ್ಧ, ಮತದಾನ ಒಂದು ಫಾರ್ಮಾಲಿಟಿ ಮಾತ್ರ ಬಾಕಿ ಉಳ್ಕೊಂಡಿರೋದಷ್ಟೇ. ಅಬ್ಕಿ ಬಾರ್ 400 ಪಾರ್, ಅಂದರೆ ಈ ಸಲ 400 ದಾಟ್ತೀವಿ ಅನ್ನೋ ಒಂದು ಮೆಸೇಜನ್ನು ಮುಂದಿಟ್ರು. ಜೊತೆಗೆ ಎಲ್ಲ ಅಧಿಕಾರಿಗಳೇ, ನಾನು ಸ್ವಲ್ಪ ಎಲೆಕ್ಷನಲ್ಲಿ ಬ್ಯುಸಿ ಇದ್ದೀನಿ, ಇನ್ನು 100 ದಿನ ಎಲೆಕ್ಷನ್ ಮುಗಿಯುತ್ತೆ, ಸರ್ಕಾರ ಬಂದ ತಕ್ಷಣ ನಿಮ್ಮದು ಮೂರನೇ ಅವಧಿಯಲ್ಲಿ ಹೆವಿ ಕೆಲಸ ಕೊಡ್ತೀನಿ ನಿಮಗೆ, ಸೊ ಇವಾಗಲೇ ಪ್ಲ್ಯಾನ್ ಮಾಡ್ಕೊಳ್ಳಿ ನೆಕ್ಸ್ಟ್ 100 ಡೇಸ್ಗೆ ಅನ್ನೋ ಒಂದು ಅತಿಯಾದ ಆತ್ಮವಿಶ್ವಾಸದ ಹೇಳಿಕೆಯನ್ನು ಕೂಡ ಅಧಿಕಾರಿಗಳಿಗೆ RBI ಅಧಿಕಾರಿಗಳ ಮೀಟಿಂಗ್ನಲ್ಲಿ PM Modi ಕೊಟ್ಟರು. ಇದು ಕೇವಲ RBI ಅಧಿಕಾರಿಗಳಿಗೆ ಮಾತ್ರ ಅಲ್ಲ, ಇಡೀ ಮೋದಿ ಸರ್ಕಾರದ ಅಧಿಕಾರಿಗಳ ವಲಯಕ್ಕೆ ಒಂದು ಮೆಸೇಜ್ ಆಗಿತ್ತು. ಅದಕ್ಕೆ ತಕ್ಕಂತೆ ಮುಂದಿನ 100 ದಿನಗಳಲ್ಲಿ ಹೊಸ ಸರ್ಕಾರ ಬಂದ ಬಳಿಕ ಏನೇನು ಮಾಡಬೇಕು, 6 ತಿಂಗಳಲ್ಲಿ ಏನೇನು ಮಾಡಬೇಕು, 2047ರ ಒಳಗೆ ಏನೇನು ಮಾಡಬೇಕು ಅನ್ನೋ ಟಾರ್ಗೆಟ್ಗಳನ್ನು ಕೂಡ ಪ್ರಕಟ ಮಾಡಲಾಯಿತು. ಆದರೆ ಈ ಯಾವ ಥೀಮ್ಗಳು ಕೂಡ ಒಂದು ವಾರಕ್ಕೂ ಹೆಚ್ಚು ಕಾಲ ಚಾಲ್ತಿಯಲ್ಲಿ ಇರಲಿಲ್ಲ. ಇವೆಲ್ಲವೂ ಕೂಡ ಒಂದು ಹೊಸ ಅಜೆಂಡಾ ಸೆಟ್ ಮಾಡ್ತಾ ಇದ್ರು, ಸ್ವಲ್ಪ ಟೈಮ್ ಇರ್ತಿತ್ತು, ಮತ್ತೆ ಇನ್ನೊಂದು ಹೊಸ ಅಜೆಂಡಾ ಬರ್ತಾ ಇತ್ತು. ಆ ರೀತಿ ಗೇರ್ಗಳನ್ನ ಪದೇ ಪದೇ ಚೇಂಜ್ ಮಾಡಿದ್ರು. ಮೇಲಾಗಿ ಇಲ್ಲಿ BJP ತಾನು ಖುದ್ದಾಗಿ ಅಜೆಂಡಾ ಸೆಟ್ ಮಾಡೋದರ ಬದಲಿಗೆ ಕಾಂಗ್ರೆಸ್ನ ಮ್ಯಾನಿಫೆಸ್ಟೋವನ್ನ ಇಟ್ಕೊಂಡು ಅದರ ಆಧಾರದ ಮೇಲೆ ಅಜೆಂಡಾ ಸೆಟ್ ಮಾಡೋಕೆ ಈಗ ಪ್ರಯತ್ನ ಪಡ್ತಿರೋ ತರ ಕಾಣಿಸ್ತಾ ಇದೆ. ಬಹುಶಃ ಇದು ಖುದ್ದು ಕಾಂಗ್ರೆಸ್ನವ್ರಿಗೂ ಆಶ್ಚರ್ಯ ಉಂಟು ಮಾಡಿರ್ಬೋದು. ಅಲ್ಲ, ಯಾವಾಗ್ಲೂ ಇವರು ಅಜೆಂಡಾ ಸೆಟ್ ಮಾಡ್ತಿದ್ರು, ನಾವು ಅದಕ್ಕೆ ಕೌಂಟರ್ ಕೊಡೋಕೆ ಯೋಚನೆ ಮಾಡ್ತಾ ಇದ್ವಿ, ಈಗ ನೋಡಿದ್ರೆ ನಮ್ಮ ಮ್ಯಾನಿಫೆಸ್ಟೋ ಹಿಡ್ಕೊಂಡು ನಮ್ಮ ಮೇಲೆ ದಾಳಿ ಮಾಡ್ತಿದಾರಲ್ಲ, ಇದೇ ದೊಡ್ಡ ವಿಚಾರ ಮಾಡ್ತಿದಾರಲ್ಲ, ನಮ್ಗಿಂತ ಜಾಸ್ತಿ ಹೇಳ್ತಿದಾರಲ್ಲ ಅಂತ ಖುದ್ದು ಕಾಂಗ್ರೆಸ್ನವ್ರಿಗೆ ಆಶ್ಚರ್ಯ ಆಗಿರ್ಬೋದು. ಮೊದಲ ಹಂತದ ವೋಟಿಂಗ್ ಆದಮೇಲೆ BJP ಪ್ರಚಾರದ ರೂಪುರೇಷೆ ಸಂಪೂರ್ಣವಾಗಿ ಚೇಂಜ್ ಆಗಿರೋ ಥರ ಕಾಣಿಸ್ತಾ ಇದೆ.
ಫಸ್ಟ್ ಫೇಸ್ ಎಲೆಕ್ಷನ್ ಮುಗಿಯೋ ತನಕ ಕೂಡ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಮುಸ್ಲಿಮರನ್ನು ಕೂಡ ನಾವು ತಲುಪ್ತೀವಿ, ಮುಸ್ಲಿಮರನ್ನು ಕೂಡ ಮನಗೆಲ್ತೀವಿ, ವಿಶೇಷವಾಗಿ ಪಸ್ಮಂದ ಮುಸ್ಲಿಮರನ್ನು, ಅಂದರೆ ಮುಸ್ಲಿಮರಲ್ಲಿ ಅತ್ಯಂತ ಹಿಂದುಳಿದವರನ್ನು ಹಾಗೂ ಮಹಿಳೆಯರನ್ನು, ಅವ್ರಿಗೆ ನೋಡಿ ಹಕ್ಕುಗಳನ್ನು ಕೊಟ್ಟಿದ್ದೀವಿ ನಾವು, ಮುಸ್ಲಿಂ ಮಹಿಳೆಯರಿಗೆ ಟ್ರಿಪಲ್ ತಲಾಖೆಲ್ಲ ಬ್ಯಾನ್ ಮಾಡಿದ್ದೀವಿ, ಅವ್ರನ್ನ ಕೂಡ ರೀಚ್ ಆಗ್ತೀವಿ, ಕೇಳ್ತೀವಿ ವೋಟ್ ಅನ್ನೋ ಒಂದು ವಿಶ್ವಾಸವನ್ನು BJPಯವರು ತೋರಿಸ್ತಾ ಇದ್ರು. ಆದರೆ ಫಸ್ಟ್ ಫೇಸ್ ಆದ ತಕ್ಷಣ ಮೋದಿ ತಮ್ಮ ಹಳೆಯ ಅವತಾರಕ್ಕೆ ಮರಳಿದ್ದಾರೆ. ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಸಿಕೊಂಡು ಓಲೈಕೆ ರಾಜಕಾರಣ ಮಾಡ್ತಾ ಇದೆ ಅಂತ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಕಾಂಗ್ರೆಸ್ಗಿಂತ ಹೆಚ್ಚಾಗಿ BJP ಉಲ್ಲೇಖ ಮಾಡ್ತಾ ಇದೆ. ರಾಹುಲ್ ಗಾಂಧಿ ಇಂಡೈರೆಕ್ಟ್ ಆಗಿ ಒಂದು ಹೇಳಿಕೆಯನ್ನು ಕೊಟ್ಟರು, ಸಂಪತ್ತಿನ ಮರುಹಂಚಿಕೆ ಮಾಡ್ತೀವಿ ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನು ಕೊಟ್ಟರು. ಮ್ಯಾನಿಫೆಸ್ಟೋದಲ್ಲಿ ಒಂದು ಅರ್ಧ ಅರ್ಧ ವಿಚಾರ ಇತ್ತು, ಅದಕ್ಕೆ ರಾಹುಲ್ ಗಾಂಧಿ ಇನ್ನೊಂದು ಅರ್ಧ ಅರ್ಧ ವಿಚಾರಗಳನ್ನು ಅಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟರು. ಆಮೇಲೆ ಸ್ಯಾಮ್ ಪಿತ್ರೋಡಾ ಹೇಳಿಕೆ ಕೂಡ ಬಂತು. ಅದೆಲ್ಲವನ್ನು ಸೇರಿಸ್ಕೊಂಡು PM Modi ದೇಶದ ಸಂಪತ್ತನ್ನು ಇವರು ಸರ್ವೆ ಮಾಡಿ, ಆಮೇಲೆ ಹಿಂದೂಗಳ ಸಂಪತ್ತನ್ನು ತಗೊಂಡು SC ST OBCಗಳ ಪಾಲನ್ನು ಕಿತ್ಕೊಂಡು ಅವರ ವೋಟ್ ಬ್ಯಾಂಕ್ಗೆ ಮುಸ್ಲಿಮರಿಗೆ ಹಂಚ್ತಾರೆ ಅಂತ ಹೇಳಿದ್ರು. ಇದಕ್ಕೆ ಈ ಹಿಂದೆ ಮನಮೋಹನ್ ಸಿಂಗ್ ಅವರು PM ಆಗಿದ್ದಾಗ ಸಂಪತ್ತಿನ ಅಧಿಕಾರದ ಮೇಲೆ ಪರ್ಟಿಕ್ಯುಲರ್ಲಿ ಮುಸ್ಲಿಮರಿಗೆ ಜಾಸ್ತಿ ಹಕ್ಕಿದೆ ಅಂತ ಹೇಳಿದ್ರಲ್ಲ, ಅವ್ರು ಆ್ಯಕ್ಚುಲಿ ಬರೀ ಮುಸ್ಲಿಮರಿಗೆ ಅಂತ ಹೇಳಿರಲಿಲ್ಲ. ಆ ಪೂರ್ತಿ ಟೆಕ್ಸ್ಟ್ ಓದಿದಾಗ SC ST OBC ಮಹಿಳೆಯರು ಅಂತೆಲ್ಲ ಹೇಳೋ ಟೈಮ್ನಲ್ಲಿ ಒಂಚೂರು ವಿಶೇಷ ಒತ್ತು ಕೊಟ್ಟು ಮುಸ್ಲಿಮರಿಗೆ ಹೇಳಿದರು, ಪರ್ಟಿಕ್ಯುಲರ್ಲಿ ವಿಶೇಷವಾಗಿ ಮುಸ್ಲಿಮರಿಗೆ ಹೆಚ್ಚಿನ ಹಕ್ಕಿದೆ ಅಂತ ಹೇಳಿದರು. ಅದನ್ನು ಕೂಡ ಮೋದಿ ಉಲ್ಲೇಖ ಮಾಡಿ ಮುಸ್ಲಿಮರದ್ದು ಮಾತ್ರ ತಗೊಂಡು ಮೋದಿ ಏನು ಹೇಳಿದ್ರು ಅಂದರೆ ಮುಸ್ಲಿಮರಿಗೆ ಹಂಚೋಕೆ ಪ್ಲಾನ್ ಮಾಡ್ತಿದ್ದಾರೆ, ಮನಮೋಹನ್ ಸಿಂಗ್ ಕೂಡ ಇದನ್ನೇ ಹೇಳಿದ್ರು ಅಂತ ನಾನ್ ಸ್ಟಾಪ್ ಕಾಂಗ್ರೆಸ್ ಮೇಲೆ PM fire ಮಾಡ್ತಿದ್ದಾರೆ. ಅಷ್ಟರಲ್ಲಿ ಕಾಂಗ್ರೆಸ್ನ ವಿದೇಶಿ ಘಟಕದ ಅಧ್ಯಕ್ಷ ಆಗಿರೋ ಸ್ಯಾಮ್ ಪಿತ್ರೋಡಾ ಇರಲಾರ್ದೆ ಒಂದು ಇರುವೆಯನ್ನು ಬಿಟ್ಕೊಂಡ್ರು. ಪಿತ್ರಾರ್ಜಿತ ಆಸ್ತಿ ಐಡಿಯಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಅನ್ನೋ ರೀತಿ ಹೇಳಿಕೆಯನ್ನು ಕೊಟ್ಬಿಟ್ರು. ಇದನ್ನು ಕೂಡ ಇಮ್ಮಿಡಿಯೇಟ್ಲಿ ಪಿಕ್ ಮಾಡಿದ ಮೋದಿ, ನಿಮ್ಮ ತಂದೆ ತಾಯಿಯಿಂದ ನಿಮಗೆ ಬರೋ ಆಸ್ತಿಯ ಮೇಲೂ ಕೂಡ ಕಾಂಗ್ರೆಸ್ ಕಣ್ಣಿಟ್ಟಿದೆ ಅಂತ ವಾಕ್ ಪ್ರಹಾರ ನಡೆಸಿದ್ರು. ನಿಮ್ದು ಎರಡು ಮನೆ ಇದ್ರೆ ಒಂದು ಮನೆ ತಗೊಳ್ತಾರೆ, ನಿಮ್ದು ಎರಡು ಬೈಕ್ ಇದ್ರೆ ಒಂದು ಬೈಕ್ ತಗೊಳ್ತಾರೆ, ನಿಮ್ಮ ಭಾರತದ ಮಹಿಳೆಯರ ಮಾಂಗಲ್ಯವನ್ನು ಕೂಡ ಇವರು ಬಿಡೋದಿಲ್ಲ, ತಗೊಂಡು ವೋಟ್ ಬ್ಯಾಂಕ್ಗೆ ಹಂಚ್ತಾರೆ ಅನ್ನೋ ಹೇಳಿಕೆಯನ್ನು ಕೊಟ್ಟರು. PM Modi, Yogi ಎಲ್ಲರೂ ಕೂಡ ಇದೇ ವಿಚಾರಗಳನ್ನು ಮುಂದಿಟ್ಟು ಈಗ ಅಟ್ಯಾಕ್ ಮಾಡ್ತಿದ್ದಾರೆ. ಇದು ಈ ಕ್ಷಣಕ್ಕೆ ಒಂದು Theme ತರ ಕಾಣಿಸ್ತಾ ಇದೆ. ಒಂದೆರಡು ವಾರಗಳ ಕಾಲ ಈ Theme ಕಾಣಿಸ್ತಿದೆ. ಆದರೆ ಮೂರನೇ ಹಂತದ ಮತದಾನದ ನಂತರವೂ ಇದೇ ವಿಚಾರವನ್ನು ಮುಂದಿಟ್ಕೊಂಡು BJP ಮುಂದುವರಿಯುತ್ತಾ ಅಥವಾ 3-4ನೇ ಹಂತಕ್ಕೆ ಹೋಗುವಷ್ಟರಲ್ಲಿ ಮತ್ತೆ BJP ಬೇರೆ ಥೀಮನ್ನು ಹಿಡ್ಕೊಂಡು ಬರುತ್ತಾ ಇನ್ನೂ ಸ್ಪಷ್ಟ ಇಲ್ಲ. BJP ಈ ರೀತಿ ಒಂದು ಕನ್ಸಿಸ್ಟೆಂಟ್ Theme ಇಟ್ಕೊಳ್ಳದೆ ಇರೋದು, ಕಾಂಗ್ರೆಸ್ನ ನ್ಯಾರೇಟಿವ್ಗೆ ಹೆಚ್ಚು ಫೋಕಸ್ ಮಾಡೋದು ಪ್ರತಿಪಕ್ಷ ಮೈತ್ರಿಕೂಟಕ್ಕೆ ಲಾಭ ತಂದು ಕೊಡುತ್ತಾ ಅಂದರೆ ಅದನ್ನ ಇವಾಗಲೇ ಹೇಳಕ್ಕಾಗಲ್ಲ. ಯಾಕಂದ್ರೆ BJPಯ ಕ್ಯಾಂಪೇನ್ ಸ್ಟ್ರಾಟಜಿ ಇನ್ಕನ್ಸಿಸ್ಟೆಂಟ್ ಆಗಿದ್ರೂ ಕೂಡ, ಅಂದರೆ ಯಾವುದೇ ಒಂದು ಅಜೆಂಡಾವನ್ನು ಓವರ್ ಆರ್ಕಿಂಗ್ Narrative ಅಂತ ಹೇಳ್ತಾರಲ್ಲ, ಇಡೀ ಎಲೆಕ್ಷನ್ನ ಅಜೆಂಡಾವನ್ನೇ ಸೆಟ್ ಮಾಡೋ ಒಂದು ಇಶ್ಯೂ, ಅದನ್ನು ಇಟ್ಕೊಂಡು BJP ಹೋಗದೇ ಇದ್ದರೂ ಕೂಡ ಈಗಲೂ BJPನೇ ಚಾಲೆಂಜರ್ ಆಗಿ, ಡಾಮಿನೆಂಟ್ ಫೋರ್ಸ್ ಆಗಿ ಈ ಎಲೆಕ್ಷನ್ನಲ್ಲಿ ಕಾಣಿಸ್ತಾ ಇದೆ. ಅಲ್ಲದೆ ಈ ರೀತಿ ಪ್ರತಿ ಹಂತಕ್ಕೂ ಬೇರೆ ಥೀಮನ್ನು ಮುಂದಿಟ್ಕೊಂಡು ಚುನಾವಣೆ ಎದುರಿಸೋದು ಕೂಡ BJP ಒಂದು ಸ್ಟ್ರಾಟಜಿಯ ಭಾಗವೂ ಇರಬಹುದು. ಎಷ್ಟೇ ಆಗಲಿ ಎರಡು ಅವಧಿಗೆ ಸರ್ಕಾರ ನಡೆಸಿದಂಥ ಪಕ್ಷ ಅವ್ರದೀಗ ಪೂರ್ಣ ಬಹುಮತದ್ದು. ಹೀಗಾಗಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಇರೋದು ಹಿಂದಿನ ಚುನಾವಣೆಗಳಷ್ಟು ಸುಲಭ ಇರೋದಿಲ್ಲ. ಡಬಲ್ ಆಂಟಿ ಇನ್ಕಂಬನ್ಸಿಯನ್ನು ಫೇಸ್ ಮಾಡ್ತಾ ಇರುತ್ತೆ ಸರ್ಕಾರ. ಹೀಗಾಗಿ ಬೇರೆ ಬೇರೆ ತಂತ್ರಗಳನ್ನು ಬೇರೆ ಬೇರೆ ಫೇಸ್ಗೆ ಅನುಸರಿಸ್ತಾ ಇರಬಹುದು. ಜೊತೆಗೆ ನಾವೇನು ಬೇಕಾದರೂ ಹೇಳ್ಬೋದು ಇಲ್ಲಿ, ಆದರೆ BJP ಕಾಲಕ್ಕೆ ತಕ್ಕಂತೆ, ಸಿಚುವೇಶನ್ಗೆ ತಕ್ಕಂತೆ ತನ್ನ ಸ್ಟ್ರಾಟಜಿಗಳನ್ನು ಬದಲಾಯಿಸಿಕೊಂಡು ಅಡಾಪ್ಟ್ ಆಗುವಂತಹ ಫ್ಲೆಕ್ಸಿಬಲ್ ಪಕ್ಷ ಅನ್ನೋದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಹೀಗಾಗಿ BJPಯ ಹೊಸ ಸ್ಟ್ರಾಟಜಿ ಕೂಡ ಇರ್ಬೋದು. ಇದಕ್ಕೆ ನೀವು ಪಶ್ಚಿಮ ಬಂಗಾಳದ ಕಡೆ ನೋಡಿದ್ರೆ ಒಂದು ಐಡಿಯಾ ಸಿಗುತ್ತೆ ನಿಮಗೆ. ಪಶ್ಚಿಮ ಬಂಗಾಳದ ಮೇಲೆ BJP ಜಾಸ್ತಿ ಫೋಕಸ್ ಮಾಡ್ತಾ ಇದೆ. ಯಾಕಂದರೆ ಪಶ್ಚಿಮ ಬಂಗಾಳದಲ್ಲಿ 42 ಸೀಟ್ ಇದೆ BJPಗೆ. ಅಲ್ಲಿ ಪಾಸಿಬಿಲಿಟೀಸ್ ಕೂಡ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಈ ಸಲ. ಇತ್ತೀಚಿನ ದಿನಗಳಲ್ಲಿ, ಕಳೆದ ಒಂದು ದಶಕದಲ್ಲಿ BJP ಭಯಂಕರ ವೇಗವಾಗಿ ಪಶ್ಚಿಮ ಬಂಗಾಳದಲ್ಲಿ ಬೆಳೀತಾ ಇರೋ ಪಕ್ಷ. ಅಲ್ಲಿ ಇನ್ನೂ ಬೆಳೆಯೋಕೆ BJPಗೆ ಸ್ಕೋಪ್ ಕಾಣಿಸ್ತಾ ಇದೆ. BJP campaign ಕೂಡ ಬಂಗಾಳದ ರಾಜಕೀಯದಿಂದ ಇನ್ಫ್ಲೂಯೆನ್ಸ್ ಆಗಿದೆ ಅನ್ನೋ ಚರ್ಚೆ ಕೂಡ ಇದೆ. ಈಗ ಆಲ್ರೆಡಿ ಹೇಳಿದ ಹಾಗೆ ಇಷ್ಟು ದೊಡ್ಡ ಮತ್ತು ವಿಭಿನ್ನ ದೇಶದಲ್ಲಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರೋದು ತಮಾಷೆಯ ವಿಚಾರ ಅಲ್ಲ. ಸಹಜವಾಗಿ ಒಂದಿಷ್ಟು ಪ್ರದೇಶಗಳಲ್ಲಿ, ಒಂದಿಷ್ಟು ರಾಜ್ಯಗಳಲ್ಲಿ BJP ಈ ಹಿಂದಿನ ಪರ್ಫಾರ್ಮೆನ್ಸನ್ನು ರಿಪೀಟ್ ಮಾಡೋಕೆ ಸಾಧ್ಯ ಆಗದೇ ಇರಬಹುದು. ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ, ಜೊತೆಗೆ ಕರ್ನಾಟಕದಲ್ಲೂ ಕೂಡ ಒಂದಷ್ಟು ಮಟ್ಟಿಗೆ ಸೀಟುಗಳ ಕೊರತೆ ಆಗೋ ಸಾಧ್ಯತೆ ಇರಬಹುದು. ಹೀಗಿರುವಾಗ ಈ ನಷ್ಟಗಳನ್ನು ತುಂಬಿಕೊಡೋ ಅಕ್ಷಯ ಪಾತ್ರೆಯಾಗಿ ಬಂಗಾಳವನ್ನು BJP ನೋಡ್ತಿರಬಹುದು. ಉತ್ತರ ಪ್ರದೇಶ, ಮಹಾರಾಷ್ಟ್ರ ಬಿಟ್ಟರೆ ಪಶ್ಚಿಮ ಬಂಗಾಳ ದೇಶದಲ್ಲೇ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರೋ ರಾಜ್ಯ, 42 ಸೀಟ್ಗಳನ್ನು ಹೊಂದಿದೆ. ಇಂತಹ ಬಂಗಾಳದಲ್ಲಿ ಅಕ್ರಮ ವಲಸಿಗರ ವಿಚಾರ ದೊಡ್ಡ ಇಶ್ಯೂ. ಹೀಗಾಗಿ ಕಾಂಗ್ರೆಸ್ ಗುಸ್ಬೈಟಿಯಾ ಅಂದರೆ ಒಳನುಸುಳುಕೋರರಿಗೆ, ಮುಸ್ಲಿಮರಿಗೆ ನಿಮ್ಮ ಆಸ್ತಿಯನ್ನು ಹಂಚುತ್ತೆ ಅಂತ ಹೇಳೋ ಮೂಲಕ BJP ಬಂಗಾಳದ ಮೇಲೆ ಫೋಕಸ್ ಮಾಡಿಕೊಂಡು ಈ Narrative ಮುಂದಿಡಲಾಗ್ತಿದೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಇಲ್ಲಿ ಕಳೆದ ಬಾರಿ BJP 42ರಲ್ಲಿ ಇದ್ದಕ್ಕಿದ್ದಾಗೆ 18 ಸೀಟಿಗೆ ಹೋಗಿತ್ತು. 0 1 0 1 ಅಂತ ಇದ್ದ BJP ಸೀದಾ 18 ಸೀಟಿಗೆ ರೈಸ್ ಆಗಿತ್ತು. ಈಗ ಈ ಒಳನುಸುಳುಕೋರರನ್ನ ಟಾರ್ಗೆಟ್ ಮಾಡೋ ಮೂಲಕ, ಅಕ್ರಮ ವಲಸಿಗರನ್ನ ಟಾರ್ಗೆಟ್ ಮಾಡೋ ಮೂಲಕ, ಹೆಚ್ಚಿನವರು ಅವರೆಲ್ಲರೂ ಕೂಡ ಬೆಂಗಾಲಿ ಮುಸ್ಲಿಮ್ಸ್ ಇದ್ದಾರೆ ಹೆಚ್ಚಿನವರು, ಆ ಕಾರ್ಡನ್ನು ಪ್ಲೇ ಮಾಡಿದರೆ ಈ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಸೀಟ್ಗಳನ್ನು ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳೋಕೆ ಸಾಧ್ಯ ಆದರೆ, 18 ಇರೋದು ಒಂದು 27 30ಕ್ಕೋ ತಗೊಂಡು ಹೋಗೋಕೆ ಸಾಧ್ಯ ಆದರೆ, ಬೇರೆ ಒಂದೆರಡು ದೊಡ್ಡ ರಾಜ್ಯಗಳಲ್ಲಿ ಆಗೋ ಲಾಸನ್ನು ಕೂಡ ಫುಲ್ಫಿಲ್ ಮಾಡಿಕೊಳ್ಳಬಹುದು ಅನ್ನೋದು BJPಯ ಲೆಕ್ಕಾಚಾರ ಇರುತ್ತೆ. ಯಾಕಂದರೆ ಕಳೆದ ಬಾರಿ BJP 40% ವೋಟ್ ಶೇರ್ ಪಡ್ಕೊಂಡಿತ್ತು. ಅದೇನು ಕಮ್ಮಿ ಅಲ್ಲ. ಅದಕ್ಕೆ ಇನ್ನೊಂದಷ್ಟು ಮತಗಳನ್ನು ಸೇರಿಸೋಕೆ ಸಾಧ್ಯ ಆದರೆ ಸೀಟ್ಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆಯಾಗ್ಬೋದು. ಇತ್ತೀಚೆಗೆ ಚುನಾವಣಾ ಸ್ಟ್ರಾಟಜಿಸ್ಟ್ ಪ್ರಶಾಂತ್ ಕಿಶೋರ್ ಕೂಡ ಬಂಗಾಳದಿಂದ ಸರ್ಪ್ರೈಸ್ ಕಾದಿದೆ, BJP ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮತ್ತೆ ನೋಡ್ತೀರಿ ಅಂತ ಹೇಳಿದ್ರು. ಅಂದರೆ TMCಯನ್ನು ಮೀರಿ ಕೂಡ BJPಯಲ್ಲಿ ಈ ಚುನಾವಣೆಯಲ್ಲಿ ಗ್ರೋ ಆಗುತ್ತೆ ಅಂತ ಪ್ರಶಾಂತ್ ಕಿಶೋರ್ ಹೇಳಿದರು. ಇವ್ರು ಯಾರು ಗೊತ್ತಲ್ಲ, ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಮಮತಾ ಬ್ಯಾನರ್ಜಿ ಪರವಾಗಿ BJP ವಿರುದ್ಧವಾಗಿ ಕೆಲಸ ಮಾಡಿ ಚಾಲೆಂಜ್ ಮಾಡ್ತೀನಿ, BJP 100 ದಾಟಲ್ಲ ಅಂತ ಹೇಳಿದ್ರು, ಹಾಗೆ ಆಗಿತ್ತು. ಅದೇ ಪ್ರಶಾಂತ್ ಕಿಶೋರ್ ಈ ಸಲ ಬಂಗಾಳದಲ್ಲಿ BJPಯ ಬಲ ವೃದ್ಧಿಯಾಗತ್ತೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ BJP ಬಂಗಾಳವನ್ನು ಮನಸ್ಸಲ್ಲಿಟ್ಕೊಂಡು ಕೂಡ ಈ ಸ್ಟ್ರಾಟಜಿಯನ್ನ ಮಧ್ಯಂತರ ಅವಧಿಗೆ ತನ್ನದಾಗಿಸಿಕೊಂಡಿರಬಹುದು. ಜೊತೆಗೆ ಇದು ಬರೀ ಬಂಗಾಳ ಮಾತ್ರ ಅಲ್ಲ, UP, ಬಿಹಾರದಂಥ ರಾಜ್ಯಗಳಿಗೂ ಕೂಡ ಒಂದಷ್ಟು ಮಟ್ಟಿಗೆ ಅಫೆಕ್ಟ್ ಆಗುತ್ತೆ. UP 80, Bihar 40 seat, ಪಶ್ಚಿಮ ಬಂಗಾಳ 42 ಸೀಟ್. ಎಷ್ಟಾಯಿತು? 162 ಸೀಟ್ ಈ ಮೂರು ರಾಜ್ಯ ಆಯಿತು. ಇಲ್ಲಿ ದೊಡ್ಡ ಪ್ರಮಾಣದ ನಂಬರ್ಸನ್ನು ಗಳಿಸೋಕೆ ಸಾಧ್ಯ ಆದರೆ ಬಹುಮತಕ್ಕೆ ಬೇಕಾದ ಅರ್ಧಕ್ಕಿಂತ ಜಾಸ್ತಿ ಸೀಟ್ಸನ್ನು ಇಲ್ಲೇ ಮ್ಯಾನೇಜ್ ಮಾಡಿಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ ಕೂಡ BJPದಿರೋ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ನಿಮಗೇನನ್ಸುತ್ತೆ? ಯಾಕೆ BJP ಈ ಸಲ ಒಂದು ಸಿಂಗಲ್ ದೊಡ್ಡ ಅಜೆಂಡಾವನ್ನು ಇಟ್ಟುಕೊಳ್ಳದೆ ಪದೇ ಪದೇ ಸ್ಟ್ರಾಟಜಿಯನ್ನು ಚೇಂಜ್ ಮಾಡ್ತಿರಬಹುದು? ಅವ್ರಿಗೇನಾದರೂ ಕೂಡ ನರ್ವಸ್ನೆಸ್ ಕಾಡ್ತಾ ಇದೆಯಾ? ಮೊದಲ ಹಂತದ ಚುನಾವಣೆಯ ಬಳಿಕ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದೆಯಾ? ಅಥವಾ ಇದು BJPಯ ಸ್ಟ್ರಾಟಜಿಯ ಭಾಗ ಆಗಿರಬಹುದಾ? ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.